ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಕಾವೇರಿನ ಲಕ್ಷ್ಮಿ ಹಿಡ್ದಾಕೋ ಪ್ರಯತ್ನ ಮಾಡಿದ್ರೆ ಕಾವೇರಿನ ಯಾರೋ ಒಬ್ರು ಕಾಪಾಡ್ತಿದ್ದಾರೆ. ಓ ಮೈ ಗಾಡ್, ಆ ವ್ಯಕ್ತಿ ಯಾರಿಲ್ಲಿ? ವೈಷ್ಣವಿಂದ ಕಾವೇರಿ ಇನ್ನೇನು ಸಿಕ್ಕಿ ಬೀಳಬೇಕು. ಅಷ್ಟರಲ್ಲಿ ಈ ಕಡೆ ಕಾವೇರಿ ಸಿಕ್ಕಿ ಬಿದ್ದೇ ಬಿಟ್ರ ಅನ್ಕೋಬೇಕು. ಅಷ್ಟರಲ್ಲಿ ಬರುವಂಥ ಆಪದ್ ಬಾಂಧವ ಯಾರಪ್ಪ ಕಾವೇರಿಗೆ? ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಪ್ರೀತ್ ಅವರು ತನ್ನ ಅಣ್ಣನ ಹತ್ರ ಬಂದಿದ್ದಾರೆ. ಅಣ್ಣನ ಹತ್ರ ಅದಕ್ಕೆ ಬಗ್ಗೆ ಮಾತನಾಡೋದಕ್ಕೆ ಮುಂದಾಗ್ತಿದ್ದಾರೆ. ಏನಣ್ಣ, ಅದಕ್ಕೆ ಏನು ಮಾಡೋಕೆ ಹೊರಟಿದ್ದಾರೆ, ಏನಾಗ್ತದ ಇಲ್ಲಿ ಅಂತ ಹೇಳ್ತಿದ್ರೆ, ಏನು ಮಾಡ್ತಿದ್ದಾಳೆ, ನೀನು ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊತಿದ್ಯಾ ಅಂದಾಗ, ಇನ್ನೇನು ಏನೋ ಒಂದು ಆಗ್ತಾ ಇದ್ರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ? ಅದಕ್ಕೆ ಹೋಗ್ಬಿಟ್ಟು ಸೊಸೆಗೆ ಸೂಪ್ ಮಾಡ್ಕೊಡ್ತೀನಿ, ಅವಳ ಆರೋಗ್ಯ ನೋಡ್ಕೊತೀನಿ, ನಾನೇ ಹೋಗಿ ಕುಡಿಸ್ತೀನಿ ಅಂದರೆ ಅದನ್ನೆಲ್ಲ ನಂಬೋಕ್ಕಾಗತ್ತಾ? ಅಲ್ಲಿ ವೈಷ್ಣವ್ನ ಕೂಡ ಹೊರಗಡೆ ಕಳಿಸಿದ್ದಾರೆ. ಅಲ್ಲಿ ಲಕ್ಷ್ಮಿ ಜೊತೆ ಏನೋ ಮಾತಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಅನುಮಾನ ಬರೋದಿಲ್ವಾ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಪಾಪ, ಏನೋ ಸೊಸೆನ ಕಾಳಜಿ ಮಾಡಬೇಕು ಅಂತ ಅನ್ಸಿರ್ಬೇಕು, ಅವಳು ತಪ್ಪು ಅವಳಿಗೆ ಅರ್ಥ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ. ಏನಾನ ಮಾತಾಡ್ತಿದ್ಯಾ ನೀನು? ಅದಕ್ಕೆ ತನ್ನ ತಪ್ಪನ್ನ ಅರ್ಥ ಮಾಡ್ಕೊಳ್ಳೋದಾ? ಖಂಡಿತ ಅದೆಲ್ಲ ಸಾಧ್ಯ ಇಲ್ಲ. ಅವರು ಏನೇ ಉದ್ದೇಶ ಇಟ್ಕೊಳ್ದೆ ಏನೂ ಕೂಡ ಮಾಡೋದಿಲ್ಲ. ಅವ್ರಿಗೆ ಲಾಭ ಇದ್ದರೆ ಮಾತ್ರನೇ ಅವ್ರಿಗೆ ಏನೇ ಬೇಕಿದ್ರೂ ಮಾಡೋದು. ಯಾವುದೇ ಲಾಭ ಇಲ್ಲ ಅಂದರೆ ಖಂಡಿತ ಅವ್ರಿಗೆ ಏನೂ ಕೂಡ ಮಾಡೋದಿಲ್ಲ ಅಣ್ಣ. ಬೇಕಿದ್ರೆ ಬದುಕ್ತಿದೀವಿ ಅಂತ ಉಸಿರಾಡ್ತಿದಾರಷ್ಟೇ, ಇಲ್ಲಾಂದ್ರೆ ಉಸಿರುನು ಯಾತಕ್ಕೆ ಆಡಬೇಕು ಅಂತ ಯೋಚನೆ ಮಾಡೋರವರು. ಅಂಥದ್ರಲ್ಲಿ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದರೆ ಖಂಡಿತ ಅಲ್ಲಿ ಏನೋ ಇದ್ದೇ ಇರತ್ತೆ. ನಿಜವಾಗ್ಲೂ ನನಗೆ ಇದೆಲ್ಲ ನೋಡಿದ್ರೆ ಡೌಟ್ ಬರ್ತದೆ, ಯಾಕೆ ಏನೋ ಕಿತಾಪತಿ ಮಾಡ್ತಿದ್ದಾರೆ ಅನ್ಸುತ್ತೆ ಅಂತ ಹೇಳ್ತಿದ್ರೆ, ಏನೂ ಇಲ್ಲ, ನೀನೇ ಸುಮ್ಮನೆ ಏನೇನೋ ಆಲೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಣ್ಣ ತನ್ನ ಮಾತನ್ನ ನಂಬ್ತಿಲ್ಲ ಅನ್ನೋ ಬೇಜಾರಾಗ್ತಾ ಇದ್ರೆ, ಆ ಕಡೆ ಗಂಗಕ್ಕ ಅಂತೂ ಇಲಿ ಹಿಡಿಬೇಕು, ಹಾಗೆ ಹೀಗೆ ಇಲಿ ಅಂತೂ ಹಿಡಿದೆ ಬಿಡೋದೇ ಇಲ್ಲ ಅಂತಿದ್ರೆ, ಈ ಕಡೆ ವೈಷ್ಣವ್ ಬಂದಿದೆ, ಏನ ಗಂಗಕ್ಕ ಮಾಡ್ತಿದ್ರ ಅಂದಾಗ ಏನು ಮಾಡ್ತಿದ್ದೀನಿ ಅಂತ ಕೇಳ್ತಿದ್ಯಾ ನೀನು? ಕೇಳ್ತಿದ್ರಾ ನೀವು ಅಣ್ಣ? ನಾನು ಇಲಿ ಹಿಡಿತಿದ್ದೀನಿ, ಇಲಿ ಬಿಟ್ಟರೆ ಸುಮ್ಮನೆ ಬಿಡತ್ತಾ? ಎಲ್ಲ ಬಟ್ಟೆಗಳನ್ನ ಬಂದು ತಿಂದಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತು ಆ ಇಲಿ ಆಪ್ರೇಷನ್ನ ಮಾಡೇ ತೀರೋದು ನಾನು. ನೀವು ಕೂಡ ಹುಡುಕಿ ಅಂತ ಹೇಳ್ತಿದ್ರೆ, ನಾನು ಕೂಡ ಹುಡುಕ್ಬೇಕಾ ಅಂದಾಗ, ಹೌದು, ನೀವು ಕೂಡ ಹುಡುಕ್ಬೇಕು, ಅದರಲ್ಲೇನಿದೆ ಹುಡ್ಕೋಕೆ, ಖಂಡಿತ ಹುಡುಕಿ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಏನು ಇನ್ನೇನು ವೈಷ್ಣವ್ನು ಕೂಡ ಸೇರಿಸ್ಕೊಂಡು ಇಲಿ ಹುಡ್ಕೋ ಕೆಲಸಕ್ಕೆ ಮುಂದಾಗ್ತಿದ್ರೆ, ಈ ಕಡೆ ಕೃಷ್ಣ ಮತ್ತೆ ಸುಪ್ರೀತ್ ಅವ್ರು ಕೂಡ ಇಲ್ಲಿಗೆ ಬಂದು ಇದನ್ನ ನೋಡಿ ಅವರು ಕೂಡ ನಗ್ತಾ ಇದ್ದಾರೆ. ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಕಾವೇರಿಯವರು ಲಕ್ಷ್ಮಿ ಹತ್ರ ಕೇಳ್ಕೊತಿದ್ದಾರೆ, ನೋಡು ಲಕ್ಷ್ಮಿ, ದಯವಿಟ್ಟು ಅರ್ಥ ಮಾಡ್ಕೋ ಲಕ್ಷ್ಮಿ, ಅವತ್ತು ಯಾವುದೇ ಪರಿಸ್ಥಿತಿ ಇರುತ್ತೋ ಆ ಪರಿಸ್ಥಿತಿ ಸಮಯ ಬೇರೆದೇ ರೀತಿ ಇರತ್ತೆ. ಅವತ್ತು ಯಾಕೆ ಆ ರೀತಿ ಮಾಡಿದ್ವಿ ಅಂತ ಬಂದು ಇವತ್ತು ಮಾತನಾಡ್ತಿದ್ರೆ ಖಂಡಿತ ಅದರಿಂದ ನಮಗೆ ಉತ್ತರ ಸಿಗೋದಿಲ್ಲ, ಉತ್ತರ ಕೊಡೋಕ್ಕೂ ಕೂಡ ಆಗೋದಿಲ್ಲ. ಅವತ್ತು ನಾನು ಏನೇ ಮಾಡಿದರೂ ಕೂಡ ಜಸ್ಟ್ ನನ್ನ ಮಗನಿಗೋಸ್ಕರ ಅಷ್ಟೇ ಮಾಡಿರ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೋ ಲಕ್ಷ್ಮಿ, ಕೆಟ್ಟ ಉದ್ದೇಶ ಅಂತೂ ಇಲ್ಲದೇ ಇರೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಅಂತ ಹೇಳ್ತಿದ್ದಾರೆ.
ಅದರಲ್ಲಿ ನಂದು ಯಾವುದೇ ದುರುದ್ದೇಶ ಇರಲಿಲ್ಲ ಅಮ್ಮ, ಉದ್ದೇಶ ತುಂಬಾನೇ ಒಳ್ಳೇದಿತ್ತು. ಆದರೆ ಅವತ್ತು ಯಾಕೆ ಮಾಡಿದ್ವಿ, ಅವತ್ತಿನ ಪರಿಸ್ಥಿತಿಗೆ ಮಾಡಿರ್ತೀವಿ. ಅದನ್ನು ಇವತ್ತು ಕೇಳೋಕೆ ಬಂದರೆ ಉತ್ತರ ಕೊಡ್ಲಿಕ್ಕಾಗತ್ತಾ? ನನ್ಗೇನೂ ಕೂಡ ಕೆಟ್ಟ ಉದ್ದೇಶ ಇಟ್ಕೊಂಡು ಮಾಡಿಲ್ಲ, ನನ್ನ ಪುಟ್ಟಂಗೋಸ್ಕರ ಒಳ್ಳೇದನ್ನೇ ಮಾಡಿರೋದು ಅಂತ ಹೇಳ್ತಿದ್ದಾರೆ. ಆದರೆ ಅದಕ್ಕೆ ಸರಿಯಾಗಿ ಲಕ್ಷ್ಮಿ ಏನಂತ ಹೇಳ್ತಿದ್ರ, ಹೌದಾ, ಆ ರೀತಿ ಒಳ್ಳೆ ಉದ್ದೇಶ ಇಟ್ಕೊಂಡು ನೀವೇನಾದರೂ ಮಾಡಿದ್ರೆ ಖಂಡಿತ ಯಾಕೆ ಆ ಉದ್ದೇಶ ಹೇಳ್ಬಹುದಲ್ವಾ, ಮುಚ್ಚಿಡೋ ಅವಶ್ಯಕತೆ ಏನಿದೆ ವೈಷ್ಣವ್ ಅವರಿಂದ ಅಂತ ಹೇಳ್ತಿದ್ರೆ ಈ ಒಂದು ವಿಷಯ ಗೊತ್ತಾದ್ರೆ ಒಂದೋಗಿ ಇನ್ನೊಂದಾಗತ್ತೆ. ಅದಕ್ಕೋಸ್ಕರನೇ ಕೆಲವೊಮ್ಮೆ ನಾವು ಒಳ್ಳೇದು ಮಾಡಿದ್ರು ಕೂಡ ಚಿನ್ನ ಚೂರಿ ಅಂತ ಚುಚ್ಕೊಳಕ್ ಆಗೋದಿಲ್ಲ ಅಲ್ವಾ, ಆದ್ರೂ ಕೆಲಸ ಜಸ್ಟ್ ಕುಯ್ಯೋದಷ್ಟೇ ಆಗಿರತ್ತಲ್ವಾ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಒಂದು ವಿಷಯನ ಒಬ್ರಿಂದ ಮುಚ್ಚಿಡ್ತೀವಿ ಅಂದ್ರೆ ಅದರಿಂದ ಏನೋ ಬೇರೆ ಉದ್ದೇಶನೇ ಇರುತ್ತೆ, ಅದಕ್ಕೋಸ್ಕರನೇ ನಾವು ಆ ವಿಷಯನ ಮುಚ್ಚಿಡ್ತೀವಿ, ಅಲ್ಲಿ ಏನೋ ನಾವು ತಪ್ಪು ಮಾಡಿರ್ತೀವಿ ಅಂತ ಹೇಳ್ತಿದ್ರೆ, ಇಲ್ಲಮ್ಮ ದಯವಿಟ್ಟು ಅರ್ಥ ಮಾಡ್ಕೋ, ಈ ವಿಷಯನ ಯಾವುದೇ ಕಾರಣಕ್ಕೂ ವೈಷ್ಣವ್ಗೆ ಹೇಳ್ಬೇಡ ಅಂತಾನೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್ ಬಂದೇ ಬಿಡ್ತಾನೆ. ವೈಷ್ಣವ್ ಬರ್ತಿದ್ದಾಗ ಈ ಕಡೆ ಖಂಡಮಂಡಲ ಆಗ್ತಿದ್ದಾನೆ, ಎಲ್ಲವನ್ನ ಕೂಡ ಕೇಳಿಸ್ಕೊಂಡ್ಬಿಡ್ತಾನೆ. ಅದಕ್ಕೂ ಮುನ್ನ ಇಲ್ಲಿ ವಿಧಿ ಕಾರ್ಪೆಂಟರ್ನ ಕರೆದಿದ್ದಾಳೆ ಫೋಟೋ ಹಾಕಿಸ್ಲಿಕ್ಕೆ. ಈ ಕಡೆ ಮನೆಗೆ ಬಂದಾಗ ಯಾರು ನೀವು ಅಂತ ಹೇಳಿದಾಗ ನಾನೇ ಕರೆಸಿದ್ದು ಫೋಟೋ ಹಾಕಿಸ್ಕೊಡ್ಲಿಕ್ಕೆ, ಯಾಕೆ ಫೋಟೋ ಕೂಡ ಹಾಕಿಸ್ಕೊಳಕ್ ಆಗಲ್ವಾ ನನ್ನಿಂದ ಅಂದಾಗ ಹಾಗೇನಿಲ್ಲ ಅಮ್ಮ, ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಬಟ್ ಅವರು ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಹಾಕಿಸ್ಬೇಕು ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅವಳ ಲವರ್ ಕಾಲ್ ಮಾಡ್ತಾರೆ. ಈಗ ಯಾರಿಗೂ ಕೂಡ ನನ್ನ ಬರ್ಡೇ ನೆನಪೇ ಇಲ್ಲ ಗೊತ್ತಾ, ಇಡೀ ಡೇ ಕಳೆದ್ರು ಅವ್ರಿಗೆ ನೆನಪಾಗೋದಿಲ್ಲ, ಅವ್ರಿಗೆ ನಾನು ಇಲ್ಲಿ ಮಗಳಿದ್ದೇನೆ ಅಂತಾನೆ ನೆನಪಿಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ ಆ ರೀತಿ ಯಾಕೆ ಅನ್ಕೋತೀಯ, ಇನ್ನೂ ಕೂಡ ಓಲ್ಡ್ ಡೇ ಇದೆ, ಏನು ಯೋಚನೆ ಮಾಡಬೇಡ ಬೇಬಿ, ಖಂಡಿತ ಎಲ್ರಿಗೂ ಕೂಡ ನೆನಪಿದ್ದೇ ಇರತ್ತೆ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ತದನಂತರ ಇಲ್ಲಿ ವೈಷ್ಣವ್ ಕೆಂಡಾಮಂಡಲ ಆಗಿ, ಏನಮ್ಮ ಹಾಗಿದ್ರೆ ನನ್ನ ಜಾತಕದಲ್ಲಿ ದೋಷ ಇರೋದು ನಿಜಾನ ಅಂತ ಕೇಳಿದ ತಕ್ಷಣ ಈ ಕಡೆ ಕಾವೇರಿಯವರು ದಿಗ್ಭ್ರಾಂತರಾಗ್ಬಿಡ್ತಾರೆ, ಬೆವರು ಸುರಿತದೆ ಮುಖದಲ್ಲಿ. ಈ ಕಡೆ ಲಕ್ಷ್ಮಿ ಕೂಡ ಎದ್ ನಿಂತ್ಕೋತಾಳೆ. ಈ ಕಡೆ ವೈಷ್ಣವ್ ಬಂದಿದೆ, ಹೇಳಮ್ಮ ನಿನಗೆ ಗೊತ್ತಿತ್ತಾ ನನ್ನ ಜಾತಕದಲ್ಲಿ ದೋಷ ಇದೆ ಅಂತ? ಹಾಗಿದ್ರೆ ಕೀರ್ತಿ ಹೇಳಿದ್ದು ನಿಜಾನ ಅಂದಾಗ ಏನ್ ಮಾತಾಡ್ತಿದ್ರ ವೈಷ್ಣವರೇ, ನಿಮ್ಗೆ ನಿಮ್ ಜಾತಕದಲ್ಲಿ ದೋಷ ಇದೆ ಅಂತ ಯಾವಾಗ ಗೊತ್ತಾಯ್ತು ಅಂದಾಗ ಕೀರ್ತಿ ಹೇಳಿದ್ಲು, ಆದ್ರೆ ನಾನು ಅವಳ ಮಾತನ್ನ ನಂಬಲಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಎಲ್ರಿಗೂ ಕೂಡ ಜೋರಾಗಿ ಕಿಚ್ಚು ಸೌಂಡ್ ಆಗುತ್ತೆ, ಎಲ್ರು ಕೂಡ ಬರ್ತಾರೆ. ಬಟ್ ಸುಪ್ರೀತಾ ಬರ್ತಿಲ್ಲ, ಯಾಕಂದ್ರೆ ಆಲ್ರೆಡಿ ಸುಪ್ರೀತ್ ಅವರು ಅವರ ಮಗನ್ನ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ. Because ಮಗ ಎಲ್ಲಿ ಹೋಗ್ತಿದ್ದೀನಿ ಏನ್ ಮಾಡ್ತಿದ್ದೀನಿ ಅಂತ ಹೇಳಿದೆ ಈ ಕಡೆ ತುಂಬಾ ಅಮ್ಮಂಗೆ ಜೋರ್ ಮಾತನಾಡಿ ಮನೆಯಿಂದ ಹೊರಟಿರ್ತಾನೆ ಯಾರನ್ನೋ ಭೇಟಿ ಮಾಡೋದಕ್ಕೆ. ಹಾಗಾಗಿ ಸುಪ್ರೀತಾ ಕೂಡ ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ. ಈ ಕಡೆ ಮಗಂಗೆ ಕಾಲ್ ಮಾಡಿದ್ರೆ ಯಾವುದೋ ಒಂದು ಕೆಫೆಲಿ ಕುತ್ಕೊಂಡಿದ್ದಾನೆ. ಯಾಕೆ ಏನು ಅಂದಾಗ ನನ್ನ ಫ್ರೆಂಡ್ ಗಗನ್ ಬರ್ತಿದ್ದಾನೆ, ಅವನಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, ಮನೇಲೇ ಹೇಳಿದೆ ಅಲ್ವಾ ಯಾಕೆ ಏನು ಅಂತ ಕೇಳಬೇಡಿ ಅಂತ, ಮತ್ತೆ ಅದನ್ನೇ ಕೇಳ್ತಿದ್ರಲ್ಲ ಮಾಮ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಆದರೆ ಇಲ್ಲಿ ಸುಪ್ರೀತಾ ಅವ್ರಿಗೆ ಅನ್ನಿಸ್ತದೆ, ಖಂಡಿತ ಗಗನ್ ಮನೆ 20 ಕಿಲೋಮೀಟ್ರ್ ದೂರದಲ್ಲಿದೆ, ಅವನು ಯಾಕೆ ಇಲ್ಲಿಗೆ ಬರ್ತಾನೆ, ಖಂಡಿತ ಇಲ್ಲಿ ಏನೋ ಇರಬೇಕು, ಬೇರೆ ಯಾರನ್ನೋ ಭೇಟಿ ಮಾಡಕ್ಕೆ ಬಂದಿದ್ದಾನೆ ಅಂತ.
ಅಂತ ಅನ್ಕೋತಿದ್ದಾರೆ ಸುಪ್ರೀತ್ ಅವರು. ಹಾಗಾಗಿ ಸುಪ್ರೀತ್ ಅವರು ಅಲ್ಲಿಲ್ಲ. ಕೃಷ್ಣ ಮತ್ತೆ ಅಜ್ಜಿ, ಗಂಗಕ್ಕ ಎಲ್ಲರೂ ಕೂಡ ಬರ್ತಾರೆ ಅಲ್ಲಿ. ಇಲ್ಲಿ ನಡೀತಿರೋದನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಇಲ್ಲಿ ವೈಷ್ಣವ್ ಅಂತೂ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾನೆ. ಮಾತಾಡಮ್ಮ ಮಾತಾಡು, ನಿನ್ನನ್ನೇ ಕೇಳ್ತಿರೋದು. ಅಲ್ಲಿ ಕೀರ್ತಿ ನನಗೆ ವಿಷಯ ಹೇಳಿದಾಗ ಖಂಡಿತ ನಾನು ನಂಬಲಿಲ್ಲ, ನನ್ನಮ್ಮ ಅಂತ ಕೆಲಸ ಮಾಡಲ್ಲ ಅಂತ ನಿನ್ ಪರ ಮಾತಾಡ್ದೆ. ಆದರೆ ಇವತ್ತು ಆಗ್ತಿರೋದಿಲ್ಲ, ನೀನು ಜಾತಕದಲ್ಲಿ ದೋಷ ಇದೆ ಅಂತ ಹೇಳ್ದ್ಯಾ, ಹಾಗೆ ಇದ್ರೆ ನನ್ನ ಜಾತಕದಲ್ಲಿ ದೋಷ ಆಯ್ತಾ, ಮಾತಾಡು ಅಂತ ಹೇಳ್ತಿದ್ದಾಗೆ ಈ ಕಡೆ ನನ್ನ ಕೊನೆಗಾಲ ಹತ್ರ ಬಂತು ಅನ್ಸುತ್ತೆ ಅಂತ ಕಾವೇರಿ ಅನ್ಕೊಂಡಿದ್ದೆ. ಗೊಂಬೆ ಆಡ್ಸೋರ್ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾರೆ. ರೆಕ್ಕೆ ಬಲ್ತಿದೆ, ಹಕ್ಕಿ ಹಾಗೆ ಆರತ್ತೆ, ಪ್ರಶ್ನೆಗಳನ್ನ ಮಾಡುತ್ತೆ ಅಂತ ಹೇಳಿದ್ದು ನೆನಪಾಗ್ತದೆ. ಅಷ್ಟ್ರಲ್ಲಿ ಕೃಷ್ಣವ್ರು ಬಂದಿದೆ, ಏನ್ ನಡೀತದೆ ಅಂದಾಗ ಇಲ್ಲಿ ನನ್ನ ಜಾತಕದಲ್ಲಿ ದೋಷ ಆಯ್ತಂತ ಅಮ್ಮ ಇದನ್ನ ಲಕ್ಷ್ಮಿಯವ್ರ ಹತ್ರ ಹೇಳ್ತಿದ್ರು, ಕೀರ್ತಿ ಕೂಡ ಅದನ್ನೇ ಹೇಳಿದ್ಲು ಅಂದಾಗ ಏನ್ ಕಾವೇರಿ ಹೇಳು, ಮಾತಾಡು, ಕೇಳ್ತಿದ್ದಾನಲ್ವಾ ಮಗ, ಅವನ ಜಾತಕದಲ್ಲಿ ದೋಷ ಆಯ್ತಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಜ್ಜಿ ಕೂಡ ಬರ್ತಾರೆ. ಅದೇ ನೀವೇ ಅಲ್ವಾ ಜಾತಕ ಬರ್ಸಿದ್ದು, ವೈಷ್ಣವ ಜಾತಕದಲ್ಲಿ ಏನಾದ್ರೂ ದೋಷ ಆಯ್ತಾ ಅಂದಾಗ ಆ ರೀತಿ ಏನಿಲ್ವಲ್ಲ, ನನ್ಗೇನು ಗೊತ್ತಿಲ್ಲ ಅಪ್ಪ ಅಂದಾಗ ನಿನಗೆ ಗೊತ್ತಿತ್ತಾ ಕಾವೇರಿ? ನಿಜ ಹೇಳ್ಬೇಕು ಅಂದ್ರೆ ಅತ್ತೆ ಅಲ್ವಾ ಇದನ್ನೆಲ್ಲ ಬರ್ಸಿದ್ದು, ಅತ್ತೆಗೆ ಗೊತ್ತಿಲ್ದಿರೋದು ನಿನಗೆ ಗೊತ್ತಿರೋಕ್ ಸಾಧ್ಯ ಅಂತ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ನಮ್ಮಿಂದ ಬೇರೆನೇ ಏನೋ ನಡೀತದೆ ಇಲ್ಲಿ ಅಂತ ಕೃಷ್ಣವರು ತುಂಬಾ ಮಾರ್ಮಿಕವಾಗಿ ಮಾತನಾಡ್ತಿದ್ದಾರೆ. ಈ ಕಡೆ ಇಲ್ಲ, ನನ್ಗೆ ಇದು ಯಾವ್ದಕ್ಕೂ ಕೂಡ ಉತ್ತರ ಕೊಡೋಕೆ ಆಗೋದಿಲ್ಲ ಅಂತ ಕಿಟಾರ ಅಂತ ಕಿಚ್ಚದೆ ಅಲ್ಲಿಂದ ಹಾಲ್ಗೆ ಓಡ್ ಬಂದ್ಬಿಡ್ತಾರೆ. ನಂತರ ಈ ಕಡೆ ವೈಷ್ಣವ್ ಎಲ್ಲ ಕೂಡ ಹಾಲ್ನಲ್ಲಿ ಮಾತನಾಡೋಕ್ ಬಂದ್ರೆ ಅಲ್ಲಿ ಕಾರ್ಪೆಂಟರ್ ಸೌಂಡ್ ಮಾಡ್ತಿರ್ತಾರೆ. ಹೋಗ್ಬಿಟ್ಟು ತಂಗಿಗೆ ತುಂಬಾ ರೇಗ್ ಬಿಡ್ತಾರೆ. ಏನ್ ಮಾಡ್ತಿದ್ಯಾ ಇಲ್ಲಿ ಕಾರ್ಪೆಂಟರ್ ಸೌಂಡ್, ನಮ್ಮ ಮನೇಲಿ ಅಲ್ಲಿ ಹತ್ಕೊಂಡು ಉರಿತಿದ್ದ ಅಂದಾಗ ಹೌದು ನಿನ್ನ ಹೆಂಡತಿ ನೀನು ಅಷ್ಟೇ ಅಲ್ವಾ, ಬೇರೆ ಯಾರಿಗೂ ಕೂಡ ಪರ್ಸನಲ್ ಸ್ಪೇಸ್ ಇಲ್ಲ, ಯಾರು ಕೂಡ ಏನಾಗತ್ತೆ ಅನ್ನೋದು ಕೂಡ ಬೇಕಾಗಿಲ್ಲ ನಿಮಗೆ, ಬರೀ ನಿಮ್ದೇ ಆಗೋಯ್ತಲ್ವಾ ಅಂತ ಹೇಳ್ತಿದ್ರೆ ಸುಮ್ಮನೆ ಅವ್ರನ್ನ ಕಳಿಸ್ಬಿಡು ಅಂತ ಹೇಳ್ತಾರೆ. ನಂತರ ಕಾರ್ಪೆಂಟರ್ನ ಹೋಗಿ ಅಂತ ಹೇಳಿದ ತಕ್ಷಣ ಈ ಕಡೆ ವಿಧಿ ಕಿರ್ಚ್ಕೊಂಡು ಬರ್ತಾಳೆ. ಹೌದಲ್ವಮ್ಮ, ನಿನಗೆ ನಿಜವಾಗ್ಲೂ ನನ್ನ ಮಗಳ, ನನ್ಗೆ ಯಾಕೋ ಡೌಟ್ ಬರ್ತದೆ ನಾನು ನಿನ್ನ ಮಗಳ ಇಲ್ವಾ ಅಂತ, ಯಾವಾಗ್ಲೂ ಪುಟ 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 ನನ್ನ ಬರ್ಡೇ ಅಂತಾನೂ ನಿಮಗೆ ಗೊತ್ತಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ವಿಧಿ ತುಂಬ ಬೇಜಾರು ಮಾಡ್ಕೋತಾಳೆ. ಕಾವೇರಿ ಅವ್ರು ಕೂಡ ಅಯ್ಯೋ ಮಗಳೇ ನಿಜವಾಗ್ಲೂ ಮರ್ತೋಯ್ತು, ದಯವಿಟ್ಟು ಕ್ಷಮಿಸ್ಬಿಡುವ ಅಂತ ಅಪ್ಪ ಅಮ್ಮ ಇಬ್ರು ಕೂಡ ಕೇಳ್ತಿದ್ರೆ ವಿಧಿ ನಿಮಗೆ ನಾನು ಬೇಕೇ ಆಗಿಲ್ಲ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಅಣ್ಣ ಕೂಡ ಕನ್ವಿನ್ಸ್ ಮಾಡ್ತಾರೆ. ನಿಜ ಹೇಳಬೇಕು ಅಂದ್ರೆ ಕಾವೇರಿಯವರು ಖಂಡಿತ ಇವತ್ತು ಸಿಕ್ಕಿ ಬೀಳ್ತಾ ಇದ್ರು. ಆದ್ರೆ ವಿಧಿ ಬರ್ಡೇ ವಿಧಿ ಬೇಜಾರು ಮಾಡ್ಕೊಂಡಿದ್ದು ಹೋಗಿದ್ದ ರೀತಿ ಎಲ್ಲವೂ ಕೂಡ ಕಾವೇರಿಯವ್ರನ್ನ ಸೇಫ್ ಮಾಡ್ತಾ ಮಗಳೇ ಆಪದ್ ಬಾಂಧವಳಾಗಿ ಬರ್ತಾಳೆ. ಈ ಕಡೆ ಕಾವೇರಿಯವರು ಇದರಿಂದ ಎಸ್ಕೇಪ್ ಆಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ವಿಧಿ ಬರ್ಡೇನ ಇಟ್ಕೊಂಡು, ವಿಧಿ ಮನ್ಸ್ಗೆ ಹರ್ಟ್ ಆಗಿದೆ ಅಂತ ಇಟ್ಕೊಂಡು ಈ ಒಂದು ಪರಿಸ್ಥಿತಿನ ಆ ಕಡೆ ತೂಗಿಸಿ ತಾವು ಸೇಫ್ ಆಗ್ಬೋದು ಅನ್ನೋದ್ರ ಬಗ್ಗೆ, ತಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋದ್ರ ಬಗ್ಗೆನೇ ಅಲ್ಲೂ ಕೂಡ ಯೋಚನೆ ಮಾಡ್ತಾರೆ ಹೊರತು ನಿಜವಾಗ್ಲೂ ನನ್ನ ಮಗ್ಳಿಗೆ ಹರ್ಟ್ ಆಗಿದೆ, ಅವಳು ಬರ್ಡೇ ಮಾಡ್ತಿದ್ದೀವಿ ಅನ್ನೋದು ಯಾವುದೇ ರೀತಿ ಕಿಂಚಿತ್ತು ಭಾವ ಕೂಡ ಇಲ್ಲ. ಹಾಗಿದ್ರೆ ಪ್ರಶ್ನೆ ಮಾಡೋಕೆ ಬಂದಂಥ ವೈಷ್ಣು ತನ್ನ ತಂಗಿ ಬರ್ಡೇ ಅವಳು ಹರ್ಟ್ ಆಗಿದ್ದಾಳೆ ಅಂತ ಈ ಕಡೆ ಅಮ್ಮ ಆಡಿದ ಆಟಕ್ಕೆ ಕುಣಿದು ಬಿಡ್ತಾನ, ಏನಾಗತ್ತೆ ಮುಂದೆ, ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಜೊತೆಗೆ ಆ ಒಂದು ಬರ್ಡೇ ದಿನನೇ ಒಂದು ಬರ್ತ್ಡೇ ಕ್ಲೈಮ್ಯಾಕ್ಸ್ನತ್ತ ಹೋಗೋ ಸಂಚಿಕೆ ಕೂಡ ಆಗ್ಬಹುದು. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.